ಒಂದು ಇದೇ ಥರ ನಮ್ಮ ಶಾಬಾದ್ನಲ್ಲಿ ಕೂಡ ಆಗಿತ್ತು, ಹಳೆ ಶಾಬಾದ್ನಲ್ಲಿ. ನಮ್ಮ ಪಕ್ಕದ ಜಿಲ್ಲೆ ಬೀದರ್ನಲ್ಲಿ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ಪ್ರಭು ಮೇತ್ರೆ ಅಂತಕ್ಕಂಥ ಕುರಿಗಾಯಿಯನ್ನ, ಕುರಿಯನ್ನ ಕಳ್ಳತನ ಮಾಡುವ ಉದ್ದೇಶದಿಂದ ಅದನ್ನು ಕೊಲೆ ಮಾಡಲಾಯಿತು. ಅದೇ ರೀತಿಯಾಗಿ ತಾವು ಕೊಪ್ಪಳ, ರಾಯಚೂರಿನಲ್ಲಿ ಒಂದು ಇದು ಪ್ರಕರಣ ನೋಡ್ರಿ, ಕಾರ್ಖಾನೆ ಒಳಗ ನೀರು ಕುಡಿಸ್ಲಿಕ್ಕೆಲ್ಲ ಹೋಗುವಂಥ ಸಂದರ್ಭದಲ್ಲಿ ರಕ್ತ ಬರುವಂಗೆ ಹೊಡೆದ್ರು. ಈ ಥರ ನಿರಂತರವಾಗಿ ದೌರ್ಜನ್ಯ ಪ್ರಕರಣಗಳು ಆಗ್ತಾ ಇದ್ದಾವೆ. ಹೀಗಾಗಿ ಇವತ್ತನ್ನು ತಡೆಗಟ್ಟಬೇಕು ಅಂತಂದರೆ 2024 ಮತ್ತು 25ನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಈ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರ್ತೀನಂತ ಭರವಸೆಯನ್ನು ನೀಡಿದರು. ಈ ಬರುವ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೋತೀವಿ, ತಮ್ಮ ಮೂಲಕ ಬರುವ ಅಧಿವೇಶನದಲ್ಲಿ ಈ ಕುರಿಗಾಯಿಗಳ ರಕ್ಷಣೆಗೋಸ್ಕರ, ಇವರಿಗೆ ಕುರಿಗಾಯಿಗಳಿಗೆ ಒಂದು ಬಲ ತುಂಬೋ ದೃಷ್ಟಿಯಿಂದ ತಾವು ದಯವಿಟ್ಟು ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿ ತರಬೇಕಂತ ನಮ್ಮ ಆಗ್ರಹ ಇದೆ.